ದೊಡ್ಡ ನಗರಗಳನ್ನು ಒಡೆದು ಆಳುವಂತಹ ಪ್ರಯೋಗ ಹೊಸದಲ್ಲ. ಅದು ಡಿ ಕೆ ಶಿವಕುಮಾರ್ ಹೇಳಿದ್ರು, ಈ ರೀತಿ ನಡ್ಸಕ್ಕಾಗಲ್ಲ ಸಿಟಿನ. ನೆಟ್ಟು ಒಂದು ರೋಡ್ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ ಎರಡು ವರ್ಷದಲ್ಲಿ. ಡಿಕಂಜೆಸ್ಟ್ ಮಾಡೋದಕ್ಕೆ ಒಂದು ಪುಟಾಣಿ ಕೆಲಸ ಮಾಡಕ್ ನಿಮ್ಮ ಹತ್ರ ತಾಕತ್ತಿಲ್ಲ, ಕಾಸಿಲ್ಲ, ಕವಡೆ ಇಲ್ಲ, ಬರೀ ಬುರುಡೆ ದಾಸರು. ಬೆಂಗಳೂರನ್ನ ಹಾಲು ಕರಿಯೋ ಹಸು ತರ ಚೆನ್ನಾಗಿ ಬಳಸ್ಕೋತಿದ್ದೀರಿ ಎಲ್ಲರೂ. ಬಳಸ್ಕೊಂಡು ಕುಡೀರಿ ಹಾಲನ್ನು, ಗೊತ್ತಾಯ್ತಾ? ಅದು ಎಲ್ಲಿಯವರೆಗೆ ವಿಷವಾಗಬೇಕೋ ಅಲ್ಲಿವರೆಗೂ ಎಂಜಾಯ್ ಮಾಡಿ. ಆಮೇಲೆ ವಿಷ ಆಗಿದ್ದಿನ ಸಾಯಿರಿ ಹೋಗಿ.
ಈ ಬೆಂಗಳೂರು ನಗರನ ಈಗಿರುವಂತ ಸಿಸ್ಟಮ್ ಅಲ್ಲಿ ನಾವು ನಡ್ಸಕ್ಕಾಗಲ್ಲ. ನಾವು ಮಾಡ್ತಾ ಇರೋದು ಅಧಿಕಾರದ ವಿಕೇಂದ್ರೀಕರಣ. ಬೆಂಗಳೂರನ್ನ ಛದ್ರ ಮಾಡ್ಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. ಸುಮ್ಮನೆ ನಾವು ಸಿಟಿ ರೌಂಡ್ಸ್ ಅಂತ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಈ ಬಿಲ್ ಬಂದಿದೆ, ಓಕೆ, ಬಿಲ್ಗೆ ನಾವೇನು ವಿರೋಧ ಮಾಡಲ್ಲ, ನಾವು ಸ್ವಾಗತ ಮಾಡ್ತೀರಿ. ಬಿಲ್ ಅನ್ನ ಆರ್ ಬಿ ಐ ರೂಲ್ಸ್ ಏನಿದೆ ಅದ್ರ ಪ್ರಕಾರ ದಯವಿಟ್ಟು ಇನ್ನೊಂದ್ಸರಿ ನೋಡಿ, ಕೋರ್ಟ್ ಅಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ.
ದೊಡ್ಡ ನಗರಗಳನ್ನು ಒಡೆದು ಆಳುವಂತಹ ಪ್ರಯೋಗ ಹೊಸದಲ್ಲ.
ಜಾಗಗಳಲ್ಲಿ ಹೆಚ್ಚಿನ
ಈ ಪ್ರಯೋಗ ದಿಲ್ಲಿ, ರಾಜಧಾನಿಯ ದಿಲ್ಲಿಯಲ್ಲೂ ಆಗೋಗಿದೆ. ಎಲ್ಲ ನಗರಗಳಲ್ಲಿ ಅಲ್ಲಲ್ಲಿ ಅವರವರು ಅವರವರಿಗೆ ತಕ್ಕಂತೆ ಪಾಠಗಳನ್ನು ಕಲಿತಿದ್ದಾರೆ. ಇಲ್ಲಿ ಯಾವ ಪಾಠ ಕಲಿತಾರೋ ಗೊತ್ತಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಹೇಳಿದ್ರು, ಈ ರೀತಿ ನಡ್ಸಕ್ಕಾಗಲ್ಲ ಸಿಟಿನ, ನಗ ನಗರನ ಅಂತಂದ್ರೆ ಹೊಸ ಜಾಗ ಯಾಕೆ ಆಡ್ ಮಾಡ್ತಾ ಇದ್ದೀರಿ ಸಾಹೇಬ?
ಇರೋದನ್ನೇ ಆಗ್ತಾ ಇಲ್ಲ ಅಂತ.
ಇರೋದೇ ಆಗ್ತಾ ಇಲ್ಲ ಅಂದಾಗ ಅದ್ಯಾಕಪ್ಪ ಬಿಡದಿ, ಕನಕಪುರ, ಸಾಧ್ಯ ಆದ್ರೆ ಮೈಸೂರು, ಮೈಸೂರನ್ನ ಯಾಕೆ ಮರ್ಜ್ ಮಾಡಬಾರ್ದು? ಗ್ರೇಟೆಸ್ಟ್ ಬ್ಯಾಂಗ್ಳೂರ್ ಅಂತ ಮಾಡಿ. ಗ್ರೇಟ್ ಬೇಡ, ಗ್ರೇಟೆಸ್ಟ್ ಮಾಡ್ಬಿಡೋಣ, ಮೈಸೂರಿಗೆ ಸೇರಿಸ್ಕೊಂಬಿಡಿ.
ಮಧ್ಯದಲ್ಲಿ ಮಂಡ್ಯ ಮಂಡ್ಯ ರಾಮನಗರನು ಸೇರ್ಕೊಂಡ್ಬಿಡುತ್ತೆ ಜೊತೆಗೆ.
ಆರಾಮು.
ಬಿಗ್ಗೆಸ್ಟ್ ಆಗ್ಬಿಡುತ್ತೆ.
ಹಾ, ಈ ಕಡೆಯಿಂದ ಹಾಸನ ಸೇರಿಸ್ಬಿಡಿ, ಆ ಕಡೆಯಿಂದ ಕೋಲಾರ ಸೇರಿಸ್ಕೊಳ್ಳಿ, ಈ ಕಡೆಯಿಂದ ತುಮಕೂರು ಸೇರಿಸ್ಬಿಡಿ, ಹಳೆಯ ಮೈಸೂರು ಒಂದು ಕಾರ್ಪೊರೇಷನ್ ಅಂತ ಕರೆದು ಬಿಡಿ. ಸಿ, ಕಾಂಗ್ರೆಸ್ ಸರ್ಕಾರ ಬೆಂಗಳೂರಿಗೆ ಏನಾದ್ರು ಕೆಲಸ ಮಾಡ್ರಪ್ಪ ಅಂದ್ರೆ ಇಂಥ ಕೆಲಸ ಕೈ ಹಾಕೊಂಡು ಕೂತಿದ್ದೀರಿ. ನೆಟ್ಟಿಗೆ ಒಂದು ರೋಡ್ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಎರಡು ವರ್ಷದಲ್ಲಿ. ಒಂದು ಫ್ಲೈಓವರು ಅಥವಾ ಮತ್ತೊಂದು ಒಂದು ಸರ್ಕಲಲ್ಲಿ ಡಿಕಂಜೆಸ್ಟ್ ಮಾಡೋದಕ್ಕೆ ಒಂದು ಪುಟಾಣಿ ಕೆಲಸ ಮಾಡಕ್ಕೆ ನಿಮ್ಮ ಹತ್ರ ತಾಕತ್ತಿಲ್ಲ, ಕಾಸಿಲ್ಲ, ಕವಡೆ ಇಲ್ಲ, ಬರೀ ಬುರುಡೆ ದಾಸರು. ಬೆಂಗಳೂರನ್ನ ಹಾಲು ಕರಿಯೋ ಹಸು ಥರ ಚೆನ್ನಾಗಿ ಬಳಸ್ಕೋತಿದ್ದೀರಿ ಎಲ್ಲರೂ. ಬಳಸ್ಕೊಂಡು ಕುಡೀರಿ ಹಾಲನ್ನು, ಗೊತ್ತಾಯ್ತಾ? ಅದು ಎಲ್ಲಿಯವರೆಗೆ ವಿಷವಾಗಬೇಕೋ ಅಲ್ಲಿವರೆಗೂ ಎಂಜಾಯ್ ಮಾಡಿ. ಆಮೇಲೆ ವಿಷ ಆಗಿದ್ದಿನ ಸಾಯಿರಿ ಹೋಗಿ. ಕೋಆರ್ಡಿನೇಷನ್ ಈಗಲೇ ಒಂದು ಕಾರ್ಪೊರೇಷನ್ ಇಟ್ಕೊಂಡ್ರೇನೆ ನಮ್ಮ ಹತ್ರ ಕೋಆರ್ಡಿನೇಷನ್ ಇಲ್ಲ. ಇನ್ನು ಮಲ್ಟಿಪಲ್ ಕಾರ್ಪೊರೇಷನ್ಸ್ ಹಾಕ್ಕೊಂಡು ಒಂದೊಂದು ಕಾರ್ಪೊರೇಷನ್ ಒಂದೊಂದು ಪಕ್ಷದವ್ರ ಅಧಿಕಾರಗಳಿಗೆ ಬಂದುಕೊಂಡು ಆ ಅಧಿಕಾರದ ಪಕ್ಷದವ್ರು ಈ ಅಧಿಕಾರದ ಪಕ್ಷದವ್ರಿಗೆ ನಮ್ಮ ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿದೆ ಏನು ಕತೆ ಅಂತ, ಆಯ್ತಾ? There lot of areas ಬೆಂಗಳೂರಿನಲ್ಲಿ ಅಲ್ಲಿ ತುಂಬ ಆದಾಯ ಇರುವ ಜಾಗ ಇದೆ. ಫಾರ್ ಎಕ್ಸಾಂಪಲ್, ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿರುವಂಥ ಕಾರ್ಪೊರೇಷನ್ದು ವಿಭಾಗಕ್ಕೆ ವಿಪರೀತವಾದ ಆದಾಯ ಇರುತ್ತೆ. ಕೆ ಆರ್ ಪುರದ ಕಡೆ ವಿಪರೀತವಾದ ಆದಾಯ ಇರುತ್ತೆ. ಆದಾಯವೇ ಇಲ್ಲದ ವಿಭಾಗಗಳಿವೆ, ಅವು ಕತ್ತೆ ಕಾಯಬೇಕು. ಆ ಭಾಗದ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಕಾಂಗ್ರೆಸ್ಸಲ್ಲಿ, ಅವ್ರು ಹೋಗಿ ಮಂಡ್ತೀನಿ ನನ್ನ ಪ್ರಕಾರದಲ್ಲಿ.
ಮಣ್ಣು ತಿನ್ನಿ ಅಷ್ಟೇ, ಇನ್ನೇನೂ ಇಲ್ಲ. ನನಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ದು ಪ್ಲ್ಯಾನ್ ಏನಿದಕ್ಕೆ, ಯಾಕೆ ಬೇಕಿತ್ತಿದು. ಮತ್ತೆ ಆರ್ ಮೇಯರು, ಆರ್ ಕಾರು, ಆರ್ ಕಾರ್ಪೊರೇಷನು, ಆರ್ ಆಫೀಸರ್ಸು, ಮತ್ತೆ ಇದು ಮತ್ತೆ ಸೇಮ್ ಮಿಸ್ಟೇಕ್ ಕಮಿಟ್ ಮಾಡ್ತಾ ಇದ್ದೀರಿ. ಸರ್ಕಾರಿ ವೆಚ್ಚವನ್ನು ಹೆಚ್ಚಿಸ್ಕೋತಾ ಇದ್ದೀರಿ.
ಎಸ್.
ಅದರಿಂದ ಯಾವ ಪ್ರಯೋಜನನೂ ಆಗಲ್ಲ.